ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಈ ವ್ಲಾಗ್ ಬಂದ್ಬಿಟ್ಟು ನನ್ನ ಬರ್ತಡೇ ದಿನದ ವ್ಲಾಗ್ ಆಗಿರುತ್ತೆ. ಸೊ ಆಲ್ರೆಡಿ ಒಂದು 6 o'clock ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ವಿ. ಅಂದರೆ ನಮ್ಮ ಚೇತು ಡ್ಯೂಟಿಯಿಂದ ಮಧ್ಯಾಹ್ನ ಬರ್ಬೇಕಾದ್ರೆ ಕೇಕ್ನ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ದಂತೆ. ಅಂದರೆ ರೆಡಿಮೇಡ್ ಎಲ್ಲ ಇದ್ವಂತೆ. ರೆಡಿಮೇಡ್ ಏನು ಬೇಡ, ಫ್ರೆಶ್ ಆಗಿ ಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದಂತೆ. ಮ್ಯಾಂಗೋ ಫ್ಲೇವರು ಐಸ್ ಕೇಕ್ ಹೇಳಿ ಬಂದಿದ್ದೆ. ಸೊ ಇವಾಗ ಸಾಯಂಕಾಲ ಹೋಗ್ಬಿಟ್ಟು ಇಸ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಇಸ್ಕೊಂಬರ್ತಾ ಇದ್ದಾನೆ. ಸೊ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಸೊ ಈಗ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು, ಹಾಗೆ ಸ್ವಲ್ಪ ಮಿಕ್ಚರೆಲ್ಲ ಖಾಲಿಯಾಗಿತ್ತು ಮನೆಗೆ, ಆ ಮಿಕ್ಚರು ಮತ್ತು ಇದು ಕೇಕು ಎರಡನ್ನೂ ತೊಗೊಂಬರ್ತಾನೆ. ಅಲ್ಲಲ್ಲಿ ಸ್ವಲ್ಪ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ಯಾಕೆ ಅಂದರೆ ಮನೆ ಹತ್ರ ಅಲ್ಲಿ ಅಕ್ಕಪಕ್ಕ ಎಲ್ಲ ಸ್ವಲ್ಪ ಸಾಂಗ್ ಹಾಕಿದ್ರು. ಅದನ್ನೇನಾದರೂ ಹಂಗೆ ಹಾಕ್ಬಿಟ್ಟೆ ಅಂದರೆ ಕಾಪಿರೈಟ್ ಬಂದುಬಿಡುತ್ತೆ, ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದು ವೇಸ್ಟ್ ಆಗಿಬಿಡುತ್ತಲ್ವ, ಹಂಗಾಗಿ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ.
ಕೇಕ್ ತಗೊಂಡು ಬಂದಿದ್ದೀನಿ ಮನೆಗೆ. ಏನು ಮಾಡ್ತಾ ಇದ್ದಾರೆ ನೋಡೋಣ. ಟನ್, ನಿನ್ನ birthday cake, happy birthday.
Thank you.
ಏನು ತಿಂತಿದ್ಯಾ?
ತೆಂಗಿನಕಾಯಿ.
ನಿನ್ನ ಮಗಳ ಬರ್ಡೇ ಕೇಕ್ ಅಮ್ಮ. ನೀನು ಕಟ್ ಮಾಡ್ತೀಯ, ಯಾರು ಕಟ್ ಮಾಡಲಿ?
ಹ್ಞೂ, ಅದನ್ನೇನು ತಗೊಬಂದೆ ಕೇಕ್ನ?
ನಿನ್ನ ಬರ್ಡೇ.
ಮೊನ್ನೆ ಸ್ವೀಟ್ಸ್ ತಗೊಂಡಿರೋ ಎಲ್ಲ ಹಂಗೆ ಇದೆ ಫ್ರಿಜ್ನಾಗೆ, ಖಾಲಿನೇ ಆಗಿಲ್ಲ.
ತಮ್ಮಯ್ಯ.
ತಮ್ಮಯ್ಯ ಅಂತ.
ತಮ್ಮಯ್ಯ ತಂದವನೇ ಕೇಕು ಬರ್ತಡಿಗೆ. ಯಾಕೆ ತಂದೆ ಅಂದ್ರೆ?
ಅಲ್ಲ, ಸ್ವೀಟ್ಗಳೆಲ್ಲ ಹಂಗೆ ಇದಾವೆ, ಹಣ್ಣುಗಳು ಸ್ವೀಟ್ಸ್ಗಳು ಎಲ್ಲ ನಮ್ಮ ತಿರ್ಗಾ ಅಲ್ಲಿ.
ಇದು ಫ್ರಿಜ್ ಆಗಿರಲಿ, ಮಾಮ ಬಂದಾಗ ಬೇಗ ಬರಕ್ಕೆ ಹೇಳಿದ್ದೀನಿ.
ಹೇಳ್ದ ಫೋನ್ ಮಾಡಿ.
ಹ್ಞೂ.
ತಂದಿದ್ದೀನಿ ಅಂತ ಹೇಳ್ದೆ.
ಹ್ಞೂ. ಸರಿಯಾದ ಸ್ಪೇಸ್ ಐತೆ. ಹಾಂ, ಇಲ್ಲಿರಲಿ 1 ಅವರ್.
ಮನೆ ಅಷ್ಟೊಂದೆಲ್ಲ ಇದೆ, ಕಾಯಿ ತಿಂತಾ ಇದ್ದೀನಿ.
ನಿಂದು ಬಸ್ರಿ ಬೈಕ್ ಅಲ್ಲ, ಏನ್ ಬೇಕಾ ತಿಂದ್ಬಿಡು.
ಇದು ಬಸ್ ಸ್ವೀಟು ಹಣ್ಣು. ಅದೇನು ಒಳಗೆ ಹೋಗ್ತಿಲ್ಲ, ತೆಂಗಿನಕಾಯಿ ತಿಂತಾ ಇದ್ದೀನಿ. ಬೆಳಗ್ಗೆ ದೇವ್ರ ಹುಡುಕಿಯೋದು.
ಎಂತೆಂತ ಬಸ್ರಿ ಬೈಕಿನಿ ಅಂತಂತ.
ನೋಡಿದ್ರೆ ತಿನ್ಬೇಕು ಅನಿಸ್ತದೆ, ತಿಂತಾ ಇದ್ದೀನಿ.
ಅದೇ ಮತ್ತೆ ಬೈಕೆ ಅಂದ್ರೆ ನೋಡ್ದಲ್ಲೇ ಅನ್ನಿಸ್ಬೇಕಾ ಏನಮ್ಮ?
ಯಾವ್ದು ಬಸ್ ಬಯಸ್ತಾರ ಅದನ್ನ ತಿನ್ಬೇಕು.
ನೋಡಿ, ಕೇಕ್ ಕಟ್ ಮಾಡೋಕೆ ಮುಂಚೆ ಮಿಕ್ಚರ್ ಟೇಸ್ಟ್.
ಚೆನ್ನಾಗೈತೆ, ಫ್ರೆಶ್ ಆಗಿ.
ಫ್ರೆಶ್ ಮತ್ತೆ ಚೆನ್ನಾಯ್ತಾ? ಮೂರ್ ನಾಲ್ಕು ಥರದ್ದು ಕೊಟ್ಟರು ಟೇಸ್ಟು.
ಆ ಥರ ಬರುತ್ತೆ.
ಆ ಮೂರ್ ನಾಲ್ಕು ತಿಂದು ಅಷ್ಟು ನನಗೆ ಗೊತ್ತೇ ಆಗ್ದಂಗೆ ಆಗ್ಬಿಡ್ತು.
ವೆರೈಟಿ ವೆರೈಟಿ ಇಟ್ಕೊಂಡಿರ್ತಾರಲ್ಲ, ಟೇಸ್ಟ್ ಚೆನ್ನಾಗೈತೆ, ಫ್ರೆಶ್ ಆಗೈತೆ.
ಇದು ಏನೋ ಸ್ವಲ್ಪ ಟೇಸ್ಟ್ ಚೇಂಜ್ ಆಯಿತು, ಅದಕ್ಕೆ ಇದೇ ಕೊಟ್ಬಿಟ್ರಿ ಅಂತ. ಚೆನ್ನಾಗಿರುತ್ತೆ ಮಿಕ್ಚರ್ ದಪ್ಪ ದಪ್ಪ ಇರೋದು ಸ್ಮೂತ್ ಇತ್ತು ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಕೇಕಿಗೆ.
ಅವಾಗೆ ಫ್ರೆಶ್ ಆಗಿರೋದು ಕಲರೇ ಗೊತ್ತಾಗ್ಬಿಡುತ್ತೆ.
ಸಾಕಾ?
ಹ್ಞೂ.
ಇಷ್ಟಿಷ್ಟು ಒಟ್ಟನ್ನ ತಿನ್ಬೇಕು. ಬಸರಿ ಬೈಕ್ ಅಂದರೆ ತಿನ್ಬೇಕು, ಇಷ್ಟೇ ಆಗಲಿ.
ಹ್ಞೂ.
ನೀನು ತಿಂತೀಯಮ್ಮ?
ಏನು ಬೇಡ.
ಯಾಕೆ?
ಕೇಕ್ ಕಟ್ ಮಾಡ್ಬೇಕು.
ಅದು ಏನು ತಿನ್ಬೇಡ, ತಿನ್ನೋದಲ್ಲ ತಾವು. ಇವರೆಲ್ಲ ಇಲ್ಲೇ ಇವಾಗಲೇ ಖಾಲಿ ಮಾಡ್ಬಿಡ್ತಾರೆ. ಒಳಗಿಡ್ತೀನಿ ನಾನು. ಇಲ್ಲ ಇಲ್ಲ,
ಹೊರಗೆ ಯಾರು ಸಣ್ಣ ಕೆಲಸ?
ಒಳಗಡೆ ಆಫ್ ಮಾಡ್ಕೊಂಡು ಅಲ್ಲೇ ಆನ್ ಮಾಡ್ಕೋಬೇಕು. ನೀನು ಅದು ಕಟ್ ಮಾಡಿ ಆಫ್ ಮಾಡ್ಕೋಬೇಕು.
ಮಸ್ತಾಗಿ.
ಹಾಂ, ಮಾಡು, ಓಪನ್ ತೆಗಿ.
ಯಾವ ಕಡೆ?
ವರ್ಷಕ್ಕೆ ಮಗನ ಮಗಳಿಗ ಮಾಡೋದು. ನಮ್ಮನೆ ಯಾವನ್ನ ಇದ ಮಾಡಿದ್ರೆ ಆಮೇಲೆ ಮಾಡ್ಕೊಂಡು
ಯಾವ್ದು ಫ್ಲೇವರ್ ಇದು?
ಮ್ಯಾಂಗೋ.
ಮ್ಯಾಂಗೋ.
Mango flavour.
ಕೆಳಗೆ ಬೀಳಲ್ಲ ಸುಮ್ಮನೆ ರಗ್ ಮೇಲೆ.
ಕೇಕ್ ಮೇಲೆ ಬೀಳಂಗ್ ಹೊಡಿ.
ಗಡ ಇಲ್ಲ ನೋಡಿ.
ಕರ್ಬಂದೆ ನಮ್ಮ.
ಹಚ್ಚದ ಹುಡುಗಿತ್ತ ಜ್ವರ ಹುಡುಗ.
ಏ, ಸುಮ್ಮನೆ ಸಿಡಿದಿಲ್ಲ ಅಷ್ಟೇ.
ಅಷ್ಟೇ, ಅದೇನಾಗಲ್ಲ.
ತಡಿ, ಯಾವ ಬರ್ತದೆ ಮಕ ಸ್ವಲ್ಪ. Happy birthday to you. Birthday to you.
ಹ್ಞೂ ಬಿಡು, ಯಾರೋ ಮಾಡ್ತಾನೆ. ಹ್ಞೂ, ಅದು ತೆಗೆದು ಕೈ ಹಾಕ.
ನೀವು ಬನ್ನಿ
ಇದೇನು
ಬನ್ನಿ ಬನ್ನಿ, ತಾವು ಬನ್ನಿ.
ಆಗ್ಲಿಲ್ಲ. ನಾನು ತಿನ್ನಿಸ್ತೀನಿ.
ಕಡೆ ಹಾಂ.
ಹಂಗೆ ಫೋಟೋ ಅದ್ರಾಗೆ ಕ್ಲಿಕ್ ಮಾಡ್ಬೋದು ಹಂಗೆ.
ಮಾಡ್ಬೋದಾ?
ಅದರಲ್ಲಿ ಕೇಕಿನ ಲಕ್ಕಿ ಐತೆ.
ನಗರ್ಸಿ ನಾನು.
ಇರ್ತೈತೆ ನಾನು ತಿನ್ಸ. ಹ್ಞೂ, ಅಲ್ಲಿ ತಿನ್ಸು.
ಅಮ್ಮ ಹೋಗಿ ನೀವು.
ಅದನ್ನೇ ತಿಂತಮ್ಮ ಅಲ್ಲೈತಲ್ಲ.
ಹ್ಞೂ,
ಇದನ್ನ ಹೊಡಿತಾನೆ ಅಂತ.
ಅದೆಲ್ಲ ಏನು ಬೇಡ.
ಬೇಡ ಅಂತ ತಗೊಬಂದವನು.
ಯುದ್ಧಕಾಂಡ
ಯುದ್ಧ ಕಾಂಡ ಹೋತು ಸ್ವಲ್ಪ ದುಡ್ಡಾರ ಬಂತು.
ಹಂಗೆ ತೆಗಿ ಬಜೆಟ್ ಹಾಕಿರೋದು ಬಂದು.
ಹೋಗಿರ್ಕೊಂಡು ಹೋಗಿರ್ಕೊಂಡು ಕೆಲ್ಸಕ್ಕೆ ಮಾಡಿದ್ವಿ.
ಅವನ್ BMW ಕಾರ್ನ ಮಾಡಿದ್ನ ಅದೇನು.
ಸುಮ್ಮನೆ ಡೋಮಂತ ಸುಮ್ಮನೆ ಸೆಂಟಿಮೆಂಟ್ ಎಲ್ಲ ಹೊಡಿತಾರೆ ಕಳ್ಳರುಗಳು ಫಿಲಮ್ನಾಗಿರೋರು.
ಡೈಲಾಗ್ ಹೊಡೆಯೋದು ಕಾರ್ ಮಾಡಿದ್ರೆ ಮಾಡಿದ್ರು ಅಂತ.
ಹಾಂ, ಎಲ್ಲ ಸುಮ್ಮನೆ.
ಕೇಕ್ ಕಟ್ ಮಾಡೋದಕ್ಕೆ ಲೇಟ್ ಆಗೋಯಿತು. ಆಲ್ರೆಡಿ ಒಂದು 10 ಓ ಕ್ಲಾಕು 10:50 ಆಗಿತ್ತು ಆವಾಗ ಕೇಕ್ನ ಕಟ್ ಮಾಡಿದ್ದು. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ರಲ್ವ, ಅವ್ರು ಬರೋದಕ್ಕೆ ಲೇಟ್ ಆಗೋಯಿತು. 10 ಗಂಟೆ ಮೇಲಾಯಿತು. ಬೇಗ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಅಲ್ಲಿಂದ ಟ್ರಾಫಿಕಲ್ಲಿ ಬರೋಷ್ಟೊತ್ತಿಗೆ ಲೇಟಾಗೇ ಹೋಯಿತು. ಸೊ ಹಂಗಾಗಿ ಅವರಿಗೋಸ್ಕರ ಕಾಯ್ಕೊಂಡಿದ್ವಿ ಅಲ್ವಾ, ಹಾಗಾಗಿ ಅವ್ರು ಬಂದಮೇಲೆ ಕೇಕ್ ಕಟ್ ಮಾಡಿದ್ದಾಯಿತು. ಸೊ ಈಗೆಲ್ಲ ಕೇಕ್ ಕಟ್ ಮಾಡಿ ಎಲ್ಲರೂ ಅಕ್ಕಪಕ್ಕದ ಮನೆಯವ್ರನ್ನ ಎಲ್ಲರೂ ಕರೆದಿದ್ವಿ. ಸೊ ಅವರು ಕೂಡ ಬಂದಿದ್ದರು. ಸೊ ಎಲ್ರಿಗೂ ಕೊಡ್ತಾಯಿದ್ವಿ. ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈಗ ಒಂದು ಟ್ರೆಂಡಿಂಗಲ್ಲಿದೆ ಅಲ್ವಾ ರೀಲ್ಸ್, ಅದು ಸಹ ಮಾಡಿದ್ವಿ. ನನ್ನ ಇನ್ಸ್ಟಾಗ್ರಾಮಿಗೆ ಸಹ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲೂ ಕೂಡ Pooja kotenadu ಅಂತ ಹೇಳ್ಬಿಟ್ಟು ನನ್ನ ಅಕೌಂಟು. ಸೊ ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ನೆಕ್ಸ್ಟ್ ಒಂದು ಬೆನಿಫಿಟ್ ಸಿಗೋಣ. Thanks for watching. Bye bye.